ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ congress high command ಮಟ್ಟದಲ್ಲಿ ದೊಡ್ಡದಾಗಿಯೇ ಈಗಾಗಲೇ ಚರ್ಚೆ ಆಗಿದೆ. ನವೆಂಬರ್ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಮಾಹಿತಿ ಹೈಕಮಾಂಡ್ ಅಂಗಳದಿಂದಲೇ ಬರ್ತಾ ಇದೆ. ಅರ್ಧಕ್ಕಿಂತಲೂ ಹೆಚ್ಚು ಸಚಿವರನ್ನ, ವೀಕ್ಷಕರೇ, ಅರ್ಧಕ್ಕರ್ಧ ಸಚಿವರನ್ನ ಕೈ ಬಿಡೋದಕ್ಕೆ ಕೈ ಹೈಕಮಾಂಡ್ ಚಿಂತನೆಯಲ್ಲಿದೆಯಂತೆ.
ನವೆಂಬರ್ ವೇಳೆಗೆ ಸರ್ಕಾರದಲ್ಲಿ ಬದಲಾವಣೆ. ಹದಿನೈದರಿಂದ ಹದಿನೆಂಟು ಹಾಲಿ ಸಚಿವರಿಗೆ ಕೋಪ್ ಸಾಧ್ಯತೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಸರ್ಕಾರ ರಚನೆಯಾಗಿ ಎರಡು ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಿತ್ತು. ಕೆಲಸ ಮಾಡದ ಸಚಿವರನ್ನ ಕೈಬಿಟ್ಟು ಹೊಸ ಸಚಿವರನ್ನ ನೇಮಕ ಮಾಡಬೇಕಿತ್ತು. ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸೂಚನೆ ಕೊಟ್ಟಿತ್ತು. ಆದರೆ ಸಿದ್ದರಾಮಯ್ಯಗೆ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಇಷ್ಟವಿರಲಿಲ್ಲ. ಎರಡೇ ವರ್ಷಕ್ಕೆ ನಾವು ಸಚಿವರನ್ನ ಬದಲಾವಣೆ ಮಾಡುವುದು ಸೂಕ್ತ ಅಲ್ಲ, ಎರಡೂವರೆ ವರ್ಷಕ್ಕೆ ಬದಲಾವಣೆ ಮಾಡೋಣ ಅಂತ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಮನವರಿಕೆ ಮಾಡಿದ್ರು. ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಗಿತ್ತು. ನವೆಂಬರ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿದೆ. ಆದ್ರಿಂದ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿದೆ. ಈಗಾಗಲೇ ಸಂಪುಟ ಪುನರ್ರಚನೆಗೆ ಕೈ ಹಾಕಿ ಸುಮ್ಮನಾಗಿದ್ದ ಹೈಕಮಾಂಡ್ ಕೂಡ ನವೆಂಬರ್ ವೇಳೆ ಸಂಪುಟ ಸರ್ಜರಿ ಮಾಡಲು ತಯಾರಿ ನಡೆಸಿದೆ. ಬಹುತೇಕ ಸಚಿವರ ಮೌಲ್ಯಮಾಪನ ಮಾಡಿರುವ ಕಾಂಗ್ರೆಸ್ ಹೈಕಮಾಂಡ್ ತನ್ನದೇ ಆದ ಒಂದು ಲಿಸ್ಟ್ ರೆಡಿ ಮಾಡಿಕೊಂಡಿದೆ. ಕಳಪೆ ಸಾಧನೆ ಮಾಡಿರುವ ಯಾವ ಸಚಿವರಿಗೆ ಗೇಟ್ ಪಾಸ್ ನೀಡಬೇಕು, ಯಾವ ಸಚಿವರು ಉತ್ತಮ ಸಾಧನೆ ಮಾಡಿದ್ದಾರೆ ಅವರನ್ನು ಕಂಟಿನ್ಯೂ ಮಾಡಬೇಕು ಅಂತ ಒಂದು ಪಟ್ಟಿ ತಯಾರು ಮಾಡಿಕೊಂಡಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಚಿವರನ್ನ ಸಂಪುಟದಿಂದ ಕೈಬಿಡುವ ಸಾಧ್ಯತೆ ಇದೆ. ಬಿಹಾರ ಚುನಾವಣೆ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆಗೆ ವೇಗ ಸಿಗಲಿದ್ದು, ಸಿಎಂ ಹಾಗೂ ಡಿಸಿಎಂ ಅವರನ್ನ ದೆಹಲಿಗೆ ಕರೆಸಿಕೊಂಡು ಅಂತಿಮ ಪಟ್ಟಿ ಸಿದ್ಧಪಡಿಸಲಿದೆ. ಜಿಲ್ಲಾವಾರು, ಜಾತಿವಾರು ಹಿರಿತನ ಮತ್ತು ಕೆಲ ಯುವಕರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ. Political bureau, Republic Kannada.
ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ congress high command ಮಟ್ಟದಲ್ಲಿ ದೊಡ್ಡದಾಗಿಯೇ ಈಗಾಗಲೇ ಚರ್ಚೆ ಆಗಿದೆ. ನವೆಂಬರ್ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಮಾಹಿತಿ ಹೈಕಮಾಂಡ್ ಅಂಗಳದಿಂದಲೇ ಬರ್ತಾ ಇದೆ. ಅರ್ಧಕ್ಕಿಂತಲೂ ಹೆಚ್ಚು ಸಚಿವರನ್ನ, ವೀಕ್ಷಕರೇ, ಅರ್ಧಕ್ಕರ್ಧ ಸಚಿವರನ್ನ ಕೈ ಬಿಡೋದಕ್ಕೆ ಕೈ ಹೈಕಮಾಂಡ್ ಚಿಂತನೆಯಲ್ಲಿದೆಯಂತೆ.
ನವೆಂಬರ್ ವೇಳೆಗೆ ಸರ್ಕಾರದಲ್ಲಿ ಬದಲಾವಣೆ. ಹದಿನೈದರಿಂದ ಹದಿನೆಂಟು ಹಾಲಿ ಸಚಿವರಿಗೆ ಕೋಕ್ ಸಾಧ್ಯತೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಸರ್ಕಾರ ರಚನೆಯಾಗಿ ಎರಡು ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಿತ್ತು. ಕೆಲಸ ಮಾಡದ ಸಚಿವರನ್ನ ಕೈಬಿಟ್ಟು ಹೊಸ ಸಚಿವರನ್ನ ನೇಮಕ ಮಾಡಬೇಕಿತ್ತು. ಸಿಎಂ ಸಿದ್ದರಾಮಯ್ಯ ಅವರಿಗೆ congress high command ಕೂಡ ಸೂಚನೆ ಕೊಟ್ಟಿತ್ತು. ಆದರೆ ಸಿದ್ದರಾಮಯ್ಯಗೆ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಇಷ್ಟವಿರಲಿಲ್ಲ. ಎರಡೇ ವರ್ಷಕ್ಕೆ ನಾವು ಸಚಿವರನ್ನ ಬದಲಾವಣೆ ಮಾಡುವುದು ಸೂಕ್ತ ಅಲ್ಲ, ಎರಡೂವರೆ ವರ್ಷಕ್ಕೆ ಬದಲಾವಣೆ ಮಾಡೋಣ ಅಂತ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಮನವರಿಕೆ ಮಾಡಿದ್ರು. ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಗಿತ್ತು. ನವೆಂಬರ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿದೆ. ಆದ್ರಿಂದ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿದೆ. ಈಗಾಗಲೇ ಸಂಪುಟ ಪುನರ್ರಚನೆಗೆ ಕೈ ಹಾಕಿ ಸುಮ್ಮನಾಗಿದ್ದ ಹೈಕಮಾಂಡ್ ಕೂಡ ನವೆಂಬರ್ ವೇಳೆ ಸಂಪುಟ ಸರ್ಜರಿ ಮಾಡಲು ತಯಾರಿ ನಡೆಸಿದೆ. ಬಹುತೇಕ ಸಚಿವರ ಮೌಲ್ಯಮಾಪನ ಮಾಡಿರುವ congress high command ತನ್ನದೇ ಆದ ಒಂದು ಲಿಸ್ಟ್ ರೆಡಿ ಮಾಡಿಕೊಂಡಿದೆ. ಕಳಪೆ ಸಾಧನೆ ಮಾಡಿರುವ ಯಾವ ಸಚಿವರಿಗೆ ಗೇಟ್ ಪಾಸ್ ನೀಡಬೇಕು, ಯಾವ ಸಚಿವರು ಉತ್ತಮ ಸಾಧನೆ ಮಾಡಿದ್ದಾರೆ ಅವರನ್ನು ಕಂಟಿನ್ಯೂ ಮಾಡಬೇಕು ಅಂತ ಒಂದು ಪಟ್ಟಿ ತಯಾರು ಮಾಡಿಕೊಂಡಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಚಿವರನ್ನ ಸಂಪುಟದಿಂದ ಕೈಬಿಡುವ ಸಾಧ್ಯತೆ ಇದೆ. ಬಿಹಾರ ಚುನಾವಣೆ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆಗೆ ವೇಗ ಸಿಗಲಿದ್ದು, ಸಿಎಂ ಹಾಗೂ ಡಿಸಿಎಂ ಅವರನ್ನ ದೆಹಲಿಗೆ ಕರೆಸಿಕೊಂಡು ಅಂತಿಮ ಪಟ್ಟಿ ಸಿದ್ಧಪಡಿಸಲಿದೆ. ಜಿಲ್ಲಾವಾರು, ಜಾತಿವಾರು ಹಿರಿತನ ಮತ್ತು ಕೆಲ ಯುವಕರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ. Political bureau, Republic Kannada.
ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ congress high command ಮಟ್ಟದಲ್ಲಿ ದೊಡ್ಡದಾಗಿಯೇ ಈಗಾಗಲೇ ಚರ್ಚೆ ಆಗಿದೆ. ನವೆಂಬರ್ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಮಾಹಿತಿ ಹೈಕಮಾಂಡ್ ಅಂಗಳದಿಂದಲೇ ಬರ್ತಾ ಇದೆ. ಅರ್ಧಕ್ಕಿಂತಲೂ ಹೆಚ್ಚು ಸಚಿವರನ್ನ, ವೀಕ್ಷಕರೇ, ಅರ್ಧಕ್ಕರ್ಧ ಸಚಿವರನ್ನ ಕೈ ಬಿಡೋದಕ್ಕೆ ಕೈ ಹೈಕಮಾಂಡ್ ಚಿಂತನೆಯಲ್ಲಿದೆಯಂತೆ.
ನವೆಂಬರ್ ವೇಳೆಗೆ ಸರ್ಕಾರದಲ್ಲಿ ಬದಲಾವಣೆ. ಹದಿನೈದರಿಂದ ಹದಿನೆಂಟು ಹಾಲಿ ಸಚಿವರಿಗೆ ಕೋಕ್ ಸಾಧ್ಯತೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಸರ್ಕಾರ ರಚನೆಯಾಗಿ ಎರಡು ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಿತ್ತು. ಕೆಲಸ ಮಾಡದ ಸಚಿವರನ್ನ ಕೈಬಿಟ್ಟು ಹೊಸ ಸಚಿವರನ್ನ ನೇಮಕ ಮಾಡಬೇಕಿತ್ತು. ಸಿಎಂ ಸಿದ್ದರಾಮಯ್ಯ ಅವರಿಗೆ congress high command ಕೂಡ ಸೂಚನೆ ಕೊಟ್ಟಿತ್ತು. ಆದರೆ ಸಿದ್ದರಾಮಯ್ಯಗೆ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಇಷ್ಟವಿರಲಿಲ್ಲ.
ಎರಡೇ ವರ್ಷಕ್ಕೆ ನಾವು ಸಚಿವರನ್ನ ಬದಲಾವಣೆ ಮಾಡುವುದು ಸೂಕ್ತ ಅಲ್ಲ, ಎರಡೂವರೆ ವರ್ಷಕ್ಕೆ ಬದಲಾವಣೆ ಮಾಡೋಣ ಅಂತ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಮನವರಿಕೆ ಮಾಡಿದ್ರು. ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಗಿತ್ತು. ನವೆಂಬರ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿದೆ. ಆದ್ರಿಂದ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿದೆ. ಈಗಾಗಲೇ ಸಂಪುಟ ಪುನರ್ರಚನೆಗೆ ಕೈ ಹಾಕಿ ಸುಮ್ಮನಾಗಿದ್ದ ಹೈಕಮಾಂಡ್ ಕೂಡ ನವೆಂಬರ್ ವೇಳೆ ಸಂಪುಟ ಸರ್ಜರಿ ಮಾಡಲು ತಯಾರಿ ನಡೆಸಿದೆ. ಬಹುತೇಕ ಸಚಿವರ ಮೌಲ್ಯಮಾಪನ ಮಾಡಿರುವ ಕಾಂಗ್ರೆಸ್ ಹೈಕಮಾಂಡ್ ತನ್ನದೇ ಆದ ಒಂದು ಲಿಸ್ಟ್ ರೆಡಿ ಮಾಡಿಕೊಂಡಿದೆ. ಕಳಪೆ ಸಾಧನೆ ಮಾಡಿರುವ ಯಾವ ಸಚಿವರಿಗೆ ಗೇಟ್ ಪಾಸ್ ನೀಡಬೇಕು, ಯಾವ ಸಚಿವರು ಉತ್ತಮ ಸಾಧನೆ ಮಾಡಿದ್ದಾರೆ ಅವರನ್ನು ಕಂಟಿನ್ಯೂ ಮಾಡಬೇಕು ಅಂತ ಒಂದು ಪಟ್ಟಿ ತಯಾರು ಮಾಡಿಕೊಂಡಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಚಿವರನ್ನ ಸಂಪುಟದಿಂದ ಕೈಬಿಡುವ ಸಾಧ್ಯತೆ ಇದೆ. ಬಿಹಾರ ಚುನಾವಣೆ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆಗೆ ವೇಗ ಸಿಗಲಿದ್ದು, ಸಿಎಂ ಹಾಗೂ ಡಿಸಿಎಂ ಅವರನ್ನ ದೆಹಲಿಗೆ ಕರೆಸಿಕೊಂಡು ಅಂತಿಮ ಪಟ್ಟಿ ಸಿದ್ಧಪಡಿಸಲಿದೆ. ಜಿಲ್ಲಾವಾರು, ಜಾತಿವಾರು ಹಿರಿತನ ಮತ್ತು ಕೆಲ ಯುವಕರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ. Political bureau, Republic Kannada.
ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ congress high command ಮಟ್ಟದಲ್ಲಿ ದೊಡ್ಡದಾಗಿಯೇ ಈಗಾಗಲೇ ಚರ್ಚೆ ಆಗಿದೆ. ನವೆಂಬರ್ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಮಾಹಿತಿ ಹೈಕಮಾಂಡ್ ಅಂಗಳದಿಂದಲೇ ಬರ್ತಾ ಇದೆ. ಅರ್ಧಕ್ಕಿಂತಲೂ ಹೆಚ್ಚು ಸಚಿವರನ್ನ, ವೀಕ್ಷಕರೇ, ಅರ್ಧಕ್ಕರ್ಧ ಸಚಿವರನ್ನ ಕೈ ಬಿಡೋದಕ್ಕೆ ಕೈ ಹೈಕಮಾಂಡ್ ಚಿಂತನೆಯಲ್ಲಿದೆಯಂತೆ.
ನವೆಂಬರ್ ವೇಳೆಗೆ ಸರ್ಕಾರದಲ್ಲಿ ಬದಲಾವಣೆ. ಹದಿನೈದರಿಂದ ಹದಿನೆಂಟು ಹಾಲಿ ಸಚಿವರಿಗೆ ಕೋಕ್ ಸಾಧ್ಯತೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಸರ್ಕಾರ ರಚನೆಯಾಗಿ ಎರಡು ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕಿತ್ತು. ಕೆಲಸ ಮಾಡದ ಸಚಿವರನ್ನ ಕೈಬಿಟ್ಟು ಹೊಸ ಸಚಿವರನ್ನ ನೇಮಕ ಮಾಡಬೇಕಿತ್ತು. ಸಿಎಂ ಸಿದ್ದರಾಮಯ್ಯ ಅವರಿಗೆ congress high command ಕೂಡ ಸೂಚನೆ ಕೊಟ್ಟಿತ್ತು. ಆದರೆ ಸಿದ್ದರಾಮಯ್ಯಗೆ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಇಷ್ಟವಿರಲಿಲ್ಲ. ಎರಡೇ ವರ್ಷಕ್ಕೆ ನಾವು ಸಚಿವರನ್ನ ಬದಲಾವಣೆ ಮಾಡುವುದು ಸೂಕ್ತ ಅಲ್ಲ, ಎರಡೂವರೆ ವರ್ಷಕ್ಕೆ ಬದಲಾವಣೆ ಮಾಡೋಣ ಅಂತ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಮನವರಿಕೆ ಮಾಡಿದ್ರು. ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಗಿತ್ತು.
ನವೆಂಬರ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿದೆ. ಆದ್ದರಿಂದ ಸಚಿವ ಸಂಪುಟ ಪುನರಚನೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆಯಾಗ್ತಿದೆ. ಈಗಾಗಲೇ ಸಂಪುಟ ಪುನರಚನೆಗೆ ಕೈ ಹಾಕಿ ಸುಮ್ಮನಾಗಿದ್ದ ಹೈಕಮಾಂಡ್ ಕೂಡ ನವೆಂಬರ್ ವೇಳೆ ಸಂಪುಟ ಸರ್ಜರಿ ಮಾಡಲು ತಯಾರಿ ನಡೆಸಿದೆ. ಬಹುತೇಕ ಸಚಿವರ ಮೌಲ್ಯಮಾಪನ ಮಾಡಿರುವ ಕಾಂಗ್ರೆಸ್ ಹೈಕಮಾಂಡ್ ತನ್ನದೇ ಆದ ಒಂದು ಲಿಸ್ಟ್ ರೆಡಿ ಮಾಡಿಕೊಂಡಿದೆ. ಕಳಪೆ ಸಾಧನೆ ಮಾಡಿರುವ ಯಾವ ಸಚಿವರಿಗೆ ಗೇಟ್ ಪಾಸ್ ನೀಡಬೇಕು, ಯಾವ ಸಚಿವರು ಉತ್ತಮ ಸಾಧನೆ ಮಾಡಿದ್ದಾರೆ ಅವರನ್ನು ಕಂಟಿನ್ಯೂ ಮಾಡಬೇಕು ಅಂತ ಒಂದು ಪಟ್ಟಿ ತಯಾರು ಮಾಡಿಕೊಂಡಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಚಿವರನ್ನ ಸಂಪುಟದಿಂದ ಕೈಬಿಡುವ ಸಾಧ್ಯತೆ ಇದೆ. ಬಿಹಾರ ಚುನಾವಣೆ ಮುಗಿದ ಬಳಿಕ ಸಚಿವ ಸಂಪುಟ ಪುನರಚನೆಗೆ ವೇಗ ಸಿಗಲಿದ್ದು, ಸಿಎಂ ಹಾಗೂ ಡಿಸಿಎಂ ಅವರನ್ನ ದೆಹಲಿಗೆ ಕರೆಸಿಕೊಂಡು ಅಂತಿಮ ಪಟ್ಟಿ ಸಿದ್ಧಪಡಿಸಲಿದೆ. ಜಿಲ್ಲಾವಾರು, ಜಾತಿವಾರು ಹಿರಿತನ ಮತ್ತು ಕೆಲ ಯುವಕರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ. Political bureau, Republic Kannada.